ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ದೀವಿ. ಒಂದು 2 ದಿನ ವ್ಲಾಗ್ ಹಾಕೋಕ್ಕಾಗಲಿಲ್ಲ ಗೈಸ್, ಸ್ವಲ್ಪ ಬ್ಯುಸಿ ಇದ್ದು.
ಬಿಸಿ ಅಲ್ಲ ಗೈಸ್, ಫೋನು ನನ್ನ ಕೈಗೆ ಸಿಕ್ಕಿಲ್ಲ ಅಷ್ಟೇನೆ. ಎಡಿಟ್ ಮಾಡಕ್ಕೆ ಇವ್ರು ಬಿಸಿ.
ನಾನು ಬ್ಯುಸಿ ಇದ್ದೆ, ನನ್ನ ಮೊಬೈಲಲ್ಲಿ ವೀಡಿಯೋಸ್ ಇತ್ತು, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ. ಅದಕ್ಕೋಸ್ಕರ ಒಂದು 2 ದಿನ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಇವತ್ತು ಮನೆಯಲ್ಲೇ ಇದ್ದೀನಲ್ವಾ, ಮಂಗಳವಾರ ನೈಟ್ ಶಿಫ್ಟು, ಸಾಯಂಕಾಲ ಡ್ಯೂಟಿಗೆ ಹೋಗಬೇಕು. ನಮ್ಮ ನವಿ ಅವರು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಆದರೆ ನಮ್ಮ ಮಕ್ಕಳು ಏನು ಮಾಡ್ತಾಯಿದ್ದಾರೆ ನೋಡಿ. ಹಾಯ್ ಮಕ್ಕಳ.
ಆಮೇಲೆ ಖುಷಿಗೆ ಪ್ಯಾಂಪರ್ಸ್ ಹಾಕಿದ್ದೀರಾ ಹಾಕಿದ್ದೀರಾ ಅಂತ ಹೇಳ್ತಾ ಇರ್ತೀರಾ. ನನ್ನ ಚಡ್ಡಿ ಹಾಕಿದ್ರು ತೆಗ್ದು ಬಿಸಾಕ್ತಾನೆ ಗೈಸ್.
ಬೀಚ್ ಹಾಕ್ಬಿಡ್ತಾನೆ, ಯಾಕೋ ಗೊತ್ತಿಲ್ಲ ನಮ್ಮ ಖುಷಿ.
ಅದು ಆ ಪಾರ್ಟ ಇಗ್ನೋರ್ ಮಾಡಿ ಗೈಸ್ ನೀವು ಆಗದೆ ಹೋದವರು.
ಆದರೆ ಪ್ಯಾಂಪರ್ಸ್ ಮಾತ್ರ ಇರಬೇಕು ಅವನಿಗೆ.
ನಾನು ಹಾಕಿರ್ತೀನಿ, ಅದ್ರ ಮ್ಯಾಚಿಂಗೇ ಹಾಕಿರ್ತೀನಿ, ಅವನು ಬಿಚ್ಬಿಡ್ತಾನೆ. ಇವಾಗ ಶೆಕೆ ಇರೋದ್ರಿಂದ ಇನ್ನೂ ಇರ್ಬಾರಿ ಹಾಕೊಳಲ್ಲ.
ಸರಿ, ಇವಾಗ ಹಾಕಿ ನೋಡೋಣ ಏನು ಮಾಡ್ತಾನೆ.
ಆಯ್ತು ಹಾಕ್ತೀನಿ.
ನೋಡಿ ಗೈಸ್, ಬೆಳಿಗ್ಗೆ ಹೋಗಿದ್ದು ಕರೆಂಟು, ಇನ್ನೂ ಕರೆಂಟ್ ಕೊಟ್ಟಿಲ್ಲ. ಎಷ್ಟು ಸೆಕೆ ಆಗ್ತೈತೆ ಮನೇಲಿ, ಇರೋಕ್ಕಾಗ್ತಾಯಿಲ್ಲ ಅಂದರೆ ಈ ಟೈಮ್ಗೆ.
ಊರ್ ಕಡೆ ತುಂಬಾ ಚಳಿ ಅಂತೆ.
ಹೌದಾ? ಹಳ್ಳಿ ಕಡೆ ಎಲ್ಲ ತುಂಬ ಚಳಿ ಆಗ್ತಿರೋದು ಬೆಳಗ್ಗೆ ಹೊತ್ತು ಮಾತ್ರ. ಮಧ್ಯಾಹ್ನ ತುಂಬ ಸೆಕೆ ಆಗುತ್ತೆ ಹಳ್ಳಿ ಕಡೆನೇ. ಬೆಂಗಳೂರಲ್ಲಿ ಅಷ್ಟೇ, ಬೆಳಗ್ಗೆ ಹೊತ್ತು ಒಂದು 2 ಅವರ್ ಚಳಿ ಹೊಡೆಯುತ್ತೆ, 8 ಗಂಟೆ ತನಕ. ಆಮೇಲೆ ಬಿಸಿಲು ತುಂಬ.
ಇನ್ನೂ ಏನ್ ಗೊತ್ತಾ ಮುದ್ದು, ಶಿವರಾತ್ರಿಯಲ್ಲಿ ಶಿವ ಶಿವ ಅಂತ ಹೋಗುತ್ತಂತೆ ಚಳಿ.
ಶಿವರಾತ್ರಿನೇ ಬಂದಿಲ್ಲ, ಚಳಿ ಹೋಗ್ಬೇಕು. ಚಳಿ ಚಳಿ ಇದೆ, ಒಂದು 2 ಅವರ್ ಇರುತ್ತೆ ಅಷ್ಟೇ ಬೆಳಗ್ಗೆ ಹೊತ್ತು.
ಆಮೇಲೆ
ಮಧ್ಯಾಹ್ನದ ಹೊತ್ತು ಈಗ ಬಿಸಿಲಿದೆಯಲ್ಲ, ಹೊರಗಡೆ ಆನ್ಲೈನ್ ಡ್ಯೂಟಿ ಮಾಡ್ತಾರಲ್ಲ, ಈಗ ಏನಾರ ತಂದು ಕೊಡೋದು, ತಿಂಡಿ ಊಟ, ಆಮೇಲೆ ಪೋರ್ಟರ್ ಇವರೆಲ್ಲ ಮಾಡ್ತಾರಲ್ಲ, ಹೆವಿ ಕಷ್ಟ ಈ ಟೈಮಲ್ಲಿ. ಒಂದು 3 ತಿಂಗಳು ಇದೆಯಲ್ಲ, ತುಂಬ ಕಷ್ಟ.
ಅದೇ ಬಿಸಿಲಲ್ಲಿ ಓಡಾಡೋದೈತಲ್ಲ.
ಬೈಕಲ್ಲಿ ಓಡಾಡೋದಿದೆಯಲ್ಲ, ಅದರಷ್ಟು ರಿಸ್ಕ್ ಕೆಲಸ ಇನ್ನೊಂದಿಲ್ಲ ಗೈಸ್.
ಆಮೇಲೆ ನಿಮ್ ಡ್ಯೂಟಿದು ಕೆಲ್ಸ, ಎಲ್ಲಾರ ಕೆಲ್ಸನೂ ಕಷ್ಟನೇ ಮುದ್ದು. ಮನೇಲಿ ಹೆಂಗಸ್ರು ಕೆಲ್ಸ ಮಾಡ್ತಾರಲ್ಲ,
ಅವ್ರವ್ರ ಮನೇಲಿ ಅವ್ರವ್ರಿಗೆ ಕಷ್ಟನೇ ಇರುತ್ತೆ, ಆದರೆ ಬಿಸಿಲಲ್ಲಿ ಮಾಡೋದು ಹೆವಿ ಕಷ್ಟ ಇರುತ್ತೆ.
ಅದಕ್ಕಿಂತ ಮನೇಲಿ ಹೆಂಗಸ್ರು ಕೆಲ್ಸ ಮಾಡ್ತಾರಲ್ಲ, ಬಟ್ಟೆ ಒಗೆಯೋದು, ಪಾತ್ರೆ ಒಗೆಯೋದು ಅದೆಲ್ಲ ಕಷ್ಟ.
ಅದೆಲ್ಲ ಕಷ್ಟನಾ?
ಆಮೇಲೆ ಇನ್ನೊಂದೇನಂದ್ರೆ, ನಾವೇನೋ ವಾಷಿಂಗ್ ಮಿಷಿನ್ ಐತೆ ಬಿಡು, ಅವ್ರು ಬಿಸ್ಲಾಗ ಕೂತ್ಕೊಂಡು ಬಟ್ಟೆ ಒಗೆಯೋದಿರುತ್ತಲ್ಲ, ಅದೆಲ್ಲ
ಅಂದರೆ ಅದಕ್ಕೆ ಅವರು ಬೆಳಗ್ಗೆ ಹೊತ್ತು ಎದ್ಬಿಟ್ಟು ಹೋಗ್ಬಿಟ್ಟು ಕೆಲಸ ಮುಗಿಸ್ಕೋತಾರೆ. ಬಿಸಿಲಲ್ಲಿ ಯಾರು ಮಾಡೋಕ್ಕೆ ಹೋಗಲ್ಲ ಕೆಲಸನ, ಅವ್ರಿಗೂ ಗೊತ್ತಿರುತ್ತೆ ಬಿಸಿಲಲ್ಲಿ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ.
ಎಲ್ಲೋ ಒಬ್ರೊಬ್ರು ಮಾಡ್ತಾರೆ
ಸೊ ಇವಾಗ ನೋಡಿ, ನಮ್ಮ ಮಕ್ಕಳು ನೆರಳಲ್ಲಿ ಕುತ್ಕೊಂಡು ಬಟಾಣಿ ಬಿಡಿಸ್ತಿಲ್ವಾ, ಅವ್ರಿಗೆ ಏನಾರ ಒಂದು ಮಾಡೋಕ್ಕೆ, ತರಲೆ ಮಾಡೋಕ್ಕೆ ಏನಾರ ಸಿಗಬೇಕು.
ಅದು ಅಂತ ವಿಚಾರ ಎಲ್ಲ. ಇಬ್ರು ಕಾಯಿ ಬಿಡ್ಸೋದು ಇಷ್ಟ.
ಬಿಡಿಸೋದು, ಪೇಪರ್ ಹರಿಯೋದು, ಫ್ರಿಡ್ಜಲ್ಲಿ ಕೀಳೋದು, ಅದಕ್ಕೋಸ್ಕರ ತಗೊಳ್ಳಿ ಬಿಡಿಸಿ ಬಟಾಣಿನ.
ಹ್ಮ್
ಒಂದು ಅರ್ಧ ಗಂಟೆಯಲ್ಲಿ ಫುಲ್ಲು ಬಿಡಿಸ್ತಾರೆ, ಒಂದು ಅರ್ಧ ಕೆಜಿನ ಇಬ್ಬರು ಸೇರ್ಕೊಂಡು. ನಮ್ಮ ಖುಷಿ ಸರಿಯಾಗಿ ಬಿಡ್ಸೋಕೆ ಬರಲ್ಲ, ಅಲ್ಲಲ್ಲೆಲ್ಲ ಕಿತ್ತು ಕಿತ್ತು ಏನಾರು ಮಾಡ್ತಾನೆ.
ಹ್ಮ್
ನಮ್ಮ ದೇವ ಕರೆಕ್ಟಾಗಿ ಬಿಡಿಸ್ತಾನೆ, ನಮ್ಮ ಖುಷಿನೂ ಬಿಡಿಸ್ತಾನೆ ಚೆನ್ನಾಗಿ ಬಂದರೆ.
ಹ್ಮ್
ಅಂದರೆ ಎಳೆದಾಗಿರ್ಬಾರ್ದು, ಒಂದು ಸ್ವಲ್ಪ ಬಲ್ತಿದ್ರೆ ಅದ್ರ ಪಾಡಿಗೆ ಅವೇ ಕಾಳುಗಳು ಬರ್ತಾವಲ್ಲ, ಅವು ಬಿಡಿಸ್ತಾನೆ ನಮ್ಮ ಖುಷಿ. ಒಂದೊಂದು ಅಂಟ್ಕೊಂಡಿರ್ತಾವಲ್ಲ ಅವು ಬರಲ್ಲ, ಅದಕ್ಕೆ ಬಾಯಲ್ಲೆಲ್ಲ ಕೀಳ್ತಾನೆ ಅವನು. ಅರ್ಧ ಕೆಜಿ ತರಿಸಿದ್ದು ಗೈಸ್, ನಮ್ಮ ದಿವಾನೇ ಆಲ್ಮೋಸ್ಟ್ ಎಲ್ಲ ಫುಲ್ ಬಿಡಿಸಿದ್ದಾನೆ.
ಬಾಯೇ ತೊಳ್ದಿಲ್ಲ ಮತ್ತು ಅವ್ರಿಬ್ರು ಬಾಯಿ ತೊಳಿ ಕಲಂಡ್ರೆ ಹಣ್ಣು.
ಹಣ್ಣು ತಿಂದ್ಬಿಟ್ಟು ಬಾಯಿ ತೊಳೆದಿಲ್ವಂತೆ ಗೈಸ್. ಅದು ಯಾರ ಕೆಲಸ ಗೈಸ್? ಅವ್ರದ್ದೇ ಕೆಲಸ ಅಲ್ವಾ, ನಾವ್ಯಾಕೆ ತೊಳಿಬೇಕು ಅಲ್ವಾ ಮಕ್ಕಳ?
ಸೊ ಬೆಳಗ್ಗೆಯಿಂದ ಕರೆಂಟ್ ಇಲ್ವಲ್ಲ ಗೈಸ್, ಅದಕ್ಕೆ ಚಿಕನ್ ಮಾಡಬೇಕು ಅಂತ ಬೆಳಗ್ಗೆನೇ ತಂದಿದ್ದು. ವೆಯ್ಟ್ ಮಾಡಿ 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 ಸಾಕಾಗೋಯ್ತು ಚಿಕನ್ ಮಾಡೋಕ್ಕೋಸ್ಕರ. ಇವಾಗ ಯಾವುದೇ ಕಾರಣಕ್ಕೂ ರುಬ್ಬದಲ್ಲೇ ಹೆಂಗೆ ಮಾಡ್ಬೋದು ಅಂತ ಟ್ರೈ ಮಾಡ್ತಾಯಿದ್ದೀವಿ. ಯಾರು ಬ್ಯಾಚುಲರ್ ನೋಡ್ತಾ ಇದ್ದರೆ ಯಾವ ಥರ ಮಾಡ್ಕೋಬೋದು ಅಂತ ನೋಡ್ಕೊಳ್ಳಿ ಒಂದು ಸಲ. ಒಂದು ಪಾತ್ರೆ ಇಟ್ಬಿಟ್ಟು ಒಂದೆರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ ಗೈಸ್. ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಒಂದೆರಡು ನಿಮಿಷ ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ಮೇಲೆ ಗೈಸ್, ಅಲ್ಲ ಹಸಿರು ಮೆಣಸಿನ್ಕಾಯಿ ಫ್ರೈ ಮಾಡಿದ್ಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ, ಎರಡು ಸಣ್ಣದಾಗಿ ಹೆಚ್ಚಿರುವಂಥದ್ದು. ಇದು ಫುಲ್ಲು ಗೋಲ್ಡನ್ ಕಲರ್ ಬರ್ಬೇಕು ಗೈಸ್, ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಗೈಸ್. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಚಿಕನ್ ಹಾಕೋತಾ ಇದ್ದೀನಿ. ಚಿಕನ್ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನ್ ಅರಿಶಿನ ಹಾಕೋತಾ ಇದ್ದೀನಿ ನೋಡಿ. ಇದ್ರ ಜೊತೆಗೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು ಇವಾಗ. ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋದ್ಮೇಲೆ ಗೈಸ್ ಸಣ್ಣದಾಗಿ ಹೆಚ್ಚಿರೋ ಎರಡು ಟೊಮೊಟೊ ಹಣ್ಣು ಹಾಕೋತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಬೆಂದಾದ್ಮೇಲೆ ಗೈಸ್ ಉಪ್ಪು ಹಾಕೋತಾ ಇದ್ದೀನಿ. ಚಿಕನಿಗೆ ಉಪ್ಪು ಹತ್ಕೋಬೇಕಲ್ಲ, ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಉಪ್ಪಲ್ಲಿ. ಚೆನ್ನಾಗಿ ಉಪ್ಪಿಡಿಬೇಕು ಚಿಕನ್ಗೆ. ಚಿಕನ್ ಎಲ್ಲ ಚೆನ್ನಾಗಿ ಉಪ್ಪಿಡಿದಾಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ ಗೈಸ್ ಫ್ಲೇವರ್ಗೋಸ್ಕರ. ನೋಡಿ ಗೈಸ್, ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನು. ಇವಾಗ ಚಿಲ್ಲಿ ಪೌಡರು 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, ಲಾಸ್ಟಿಗೆ ಚಿಕನ್ ಮಸಾಲ ಒಂದು ಅರ್ಧ ಸ್ಪೂನು. ಇಷ್ಟನ್ನು ಹಾಕೊಂಬಿಟ್ಟು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನೋಡಿ ಗೈಸ್, ಟೊಮೊಟೊದೆಲ್ಲ ಚೆನ್ನಾಗಿ ಬೆಂದಿದೆ ಚಿಕನ್ನು. ಸೊ ಇವಾಗ ನಿಮಗೆ ನೀರು ಬೇಕಾದರೂ ಹಾಕೋಬೋದು. ಸೊ ನಾವು ಒಂದು ಸ್ವಲ್ಪ ಗಟ್ಟಿಗೆ ಇರಲಿ ಅಂತ ಫ್ರೈ ಮಾಡ್ಕೋತಾ ಇದ್ದು, ರೊಟ್ಟಿಗೆ, ಗೀ ರೈಸ್ಗೆ, ಇದು ಚಪಾತಿಗೆ, ಇದಕ್ಕೆಲ್ಲ ಚೆನ್ನಾಗಿರುತ್ತೆ ಇದು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀವಿ ಸ್ವಲ್ಪ ಲಾಸ್ಟಲ್ಲಿ. ಒಂದು 5 ನಿಮಿಷ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು ಗೈಸ್. ದಿಢೀರಂತ ರೆಡಿ ಆಗುತ್ತೆ ಚಿಕನ್ನು, ಯಾವುದೇ ಮಿಕ್ಸಿಯಿಂದ ರುಬ್ಬದಲ್ಲೇ ಮಾಡುವಂಥ ಚಿಕನ್ ರೆಡಿ ನಮ್ಮ ಮನೆಯಲ್ಲಿ. ಸೊ ಇದು ಬಂದು ಕರೆಂಟ್ ಇಲ್ಲದಕ್ಕೆ ಮಾಡಿರೋಂಥ ಚಿಕನ್. ದಿಢೀರಂತ ರೆಡಿ ಆಗೋ ಚಿಕನ್ ಫ್ರೈ ರೆಡಿ ಗೈಸ್. ಇವಾಗ ನಮ್ಮ ನವಿಯವರು ಟೇಸ್ಟ್ ಮಾಡಿ ಹೇಳ್ತಾರೆ, ಬನ್ನಿ ಯಾವ ರೀತಿ ಇದೆ ಅಂತ. ಬಿಸಿ ಬಿಸಿ ಇದೆ,
ಹೋಯ್ತೊಂದು.
ಸಖತ್ತಾಯ್ತಾ? Thank you so much. ನಮ್ಮ ನವಿ ಕರೆಂಟ್ ಇಲ್ಲ ಬೆಳಗ್ಗೆಯಿಂದ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ರು.
ಸುಟ್ಟ ಮಂಗಯ್ಯ ಸುಟ್ಟದ ಅಡಿಗೆ.
ಕೊಡು ಕೊಡು, ಸುಡೋದೇ ಕೊಡು, ಅವ್ರಿಗೆ ಹೇಳ್ತೀನಿ.
ಹಾ, ಎಕ್ಕೆ ಇದನ್ನ
ಚೆನ್ನಾಗಿದೆಯಾ? Thank you. ನೋಡಿ ಗೈಸ್, ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಮ್ಮ ಖುಷಿ ಆಟ ಆಡ್ತಾ ಇದ್ದಾನೆ. ಬೆಳಗ್ಗೆ ಹೋಗಿದ್ದು ಕರೆಂಟ್ ಇವಾಗ ಬಂದಿದೆ, TV ನೋಡ್ಕೊಂಡು ಕೂತಿದ್ದಾರೆ ನಮ್ಮ ನವಿಯವರು. ನಮ್ಮ ಸಬ್ಸ್ಕ್ರೈಬರು ಗೈಸ್ ಫಸ್ಟು ಕನ್ನಡ ಕಲಿಸಿ ಅಂತ ಕಮೆಂಟ್ ಹಾಕಿದರು, ಅದಕ್ಕೋಸ್ಕರ. ಆಹಾ, ನಿನ್ನೆ ನೋಡಿ ಕಲಿಬೇಕಂಡ್ಲ ಆ ಬರೀ ಅದು. ಇದನ್ನು ತಿದ್ದು ಅಂತ ಕೊಟ್ಟಿರೋದು ನಿನಗೆ.
ನಾನ್ ಹೇಳ್ಕೊಟ್ಟಿದ್ದೆ ಈಸಿಯಾಗಿ ಬರಿಯಂಗೆ ಅಂತ, ಅದಕ್ಕೆ ಅದನ್ನ ಹೇಳ್ಕೊಳ್ಳೋನೆ.
ಅದು ಬೇಡ ಮಗನೇ, ಇದನ್ನು ತಿದ್ದು ಫಸ್ಟು ನೀನು.
ಇಲ್ಲೇ ಗೊತ್ತಾಗ್ತೈತೆ ಏನು ಗೊತ್ತಾ, ಇಂಗ್ಲಿಷ್ ಬೇಗ ಕಲ್ತ್ಬಿಟ್ಟವನೆ, ಕನ್ನಡನೇ ಕಷ್ಟವಾಗಿ ಬರೀತಾನೆ, ಅಕ್ಷರಗಳು ಕಷ್ಟ ಅನ್ಸುತ್ತೆ ಅವನಿಗೆ ಕನ್ನಡ. ಅದಕ್ಕೋಸ್ಕರ ಫಸ್ಟ್ ಇಂಗ್ಲಿಷ್ ಕಲ್ತಿರೋದು 1 2 3 10 ವರೆಗೆ ಕಲ್ತಿರೋನೆ, ಇವಾಗ ಆಯಿ ಕಲಿಸ್ತಾ ಇದ್ವಿ.
ಹಾಗೆ ಇನ್ನೊಬ್ರು ಕಮೆಂಟ್ ಹಾಕಿದರೆ, ಈ ಚಿಕ್ಕ ವಯಸ್ಸಿಗೆ ಯಾಕೆ ಅಷ್ಟೊಂದು ಹಿಂಸೆ ಕೊಡ್ತೀರಾ ಅವನಿಗೆ ಅಂತವ.
ನಾನ್ ಹಿಂಸೆ ಕೊಡೋಕ್ಕಿಂತ ಗೈಸ್ ನನಗೆ ಅವ್ರು ಹಾಕಿರೋದು, ನಾನ್ ಹಿಂಸೆ ಕೊಡೋಕ್ಕಿಂತ ಜಾಸ್ತಿ ಇವರೇ ಹಿಂಸೆ ಕೊಡ್ತಾರೆ. ಅವನೇನೋ ಆಟ ಮಾಡ್ತಾ ಇದ್ರೆ ಬಾ ಬರಿ ಬಾ ಹಂಗೆ ಹಿಂಗೆ ಅಂತ ನಾನ್ ಹೇಳ್ಕೊಡ್ತೀನಿ ಅಷ್ಟೇನೆ ನಿಧಾನಕ್ಕೆ.
ಅದನ್ನ ಲಾ ಅಂತಾರೆ.
ದಿವಾ ದಿವಾ ನಿನ್ಗೆ ಅಮ್ಮ ಹಿಂಸೆ ಕೊಡುತ್ತೋ ಬರಿ ಬರಿ ಅಂತ, ಅಪ್ಪ ಹಿಂಸೆ ಕೊಡುತ್ತೋ?
ದಿವಿ,
ಯಾರು ಹಿಂಸೆ ಕೊಡ್ತಾರೆ ಬರಿ ಬರಿ ಅಂತ?
ನಿಂಗೆ ಯಾರು ಹಿಂಸೆ ಕೊಡೋದು?
ಯಾರು ಹೇಳಿ ನಿಜ ಹೇಳ್ಬೇಕು.
ಬೇಗ ಹೇಳ್ಬೇಕು. ಅಪ್ಪನ?
ಏ ನಾನಾ ವಿಡಿಯೋ ಐತೆ ಅಂದ್ರೆ ಸುಳ್ಳು ಹೇಳ್ತೀಯ ಮಗ್ನೆ, ನಾನ್ ಹಿಂಸೆ ಕೊಡ್ತೀನಿ ಬರಿ ಬರಿ ಅಂತ.
ಯಾರು ಹಿಂಸೆ ಕೊಡಲ್ಲ ಗೈಸ್.
ಅಪ್ಪ ತಾನೇ ಬರೆಸ್ತೀನಿ ಅನ್ನೋದು.
ಇವರಿಬ್ರುವೇ ನಮಗೆ ಹಿಂಸೆ ಕೊಡ್ಬೇಕಾದ್ರೆ ನಾವು ಇವ್ರಿಗೆ ಹಿಂಸೆ ಕೊಡೋದು ಬರೀರಿ ಅಂತ. ಗುಡ್. ಇದನ್ನ ತಿದ್ದು ನೀನು,
ಅವ್ರು ಹಠ ಮಾಡ್ಬೇಕನ್ನ ಮಾತ್ರ ಬರೀರಿ ಅಂತ ಹೇಳ್ತೀವಿ ಅಷ್ಟೇನೆ. ನಾನು ಹಿಂಸೆನೆ ಕೊಡಲ್ಲ.
ಇದು ನೋಡ್ಕಂತಿದ್ದವ.
ಎಲ್ಲೋ ಒಂದ್ ಟೈಮ್ ತಾನೇ ಅವ್ರು ಬರೆಯೋದು, ಬೆಳಗಿನ ಸಾಯಂಕಾಲವರೆಗೂ ಬರೆಯಲ್ಲ ಗೈಸ್, ಎಲ್ಲೋ ಒಂದ್ ಟೈಮ್ ಬರ್ಸ್ತೀವಿ ಅಷ್ಟೇನೆ.
ತಪ್ಪು ಮಗನೇ ಅದು. ಇದು ಹೆಂಗೈತೆ ನೋಡು.
ಬೆಳಿಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ, ಎಷ್ಟು 2 ಟೈಮ್ ಬರಿಬೇಕು.
ಅಮ್ಮ ಹೇಳ್ಕೊಟ್ಟಿ ತಪ್ಪು, ಹಂಗಲ್ಲ ಬರೆಯೋದು. ಇದನ್ನು ತಿದ್ದು ಬರುತ್ತೆ.
ಫಸ್ಟ್ ಹಂಗ್ ಕಲ್ತ್ಕೊಳ್ಳಿ ಅಂತ ಹೇಳ್ಕೊಟ್ಟೆ ರೀ, ಆ ಥರ ಬರೀಲಿ ಅಂತ ಅಂದ್ಬಿಟ್ಟು. ತಕ್ಷಣ ಬರಲ್ಲ ಯಾವ್ದೇ ಆದ್ರೂವೆ.
ಗೈಸ್, ಇವನು ಬರೆಯೋದು ಎಷ್ಟು ಗೊತ್ತಾ? ಒಂದು 10 ನಿಮಿಷ 15 ನಿಮಿಷ ಅಷ್ಟೇ. ಆಮೇಲೆ ತೆಗೆದು ಬಿಸಾಕ್ಬಿಟ್ಟು ಹೋಗಿರ್ತಾನೆ.
ಅದನ್ನ ವಿಡಿಯೋ ಮಾಡ್ಕೊಂಡಿರ್ತೀವಿ ಅಷ್ಟೇನೆ ನಾವು.
ಸೊ ನಾವು ಏನು ಜಾಸ್ತಿ ರಿಸ್ಕ್ ಕೊಡಲ್ಲ ಗೈಸ್.
ಅಂದ್ರೆ ಬೇಗ ಕಲ್ತ್ಕೊಂಡ ಅಷ್ಟೇನೆಯ.
ಆಮೇಲೆ ಇದೇ ಲಾಸ್ಟು, ಇನ್ನು ಮುಂದೆ ಅವ್ನು ಬರೆಯೋದು ತೋರಿಸಲ್ಲ ಗೈಸ್. ನೀವು ಸುಮ್ಮನೆ ಕಮೆಂಟ್ ಹಾಕ್ತಾನೆ ಇರ್ತೀರ, ಜಾಸ್ತಿ ಹಿಂಸೆ ಕೊಡ್ತೀರಾ ಅಂತ. ಲಾಸ್ಟು ಕನ್ನಡನೂ ಕಲಿಸ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ.
ಆಮೇಲೆ ಅವ್ರೇನು ಕೆಟ್ಟ ಬೇಜಾರ್ ಮಾಡ್ಕೊಬಿಡಿ ಅಂತಾನು ಹಾಕೋರೆ, ನಮ್ಗೇನ್ ಬೇಜಾರಿಲ್ಲ, ಅವ್ರು ಕೆಟ್ಟದಾಗೂ ಹಾಕಿಲ್ಲ. ಅಂದ್ರೆ ಅಷ್ಟೊಂದು ಓದು ಓದು ಅಂತ ಹಿಂಸೆ ಕೊಡೋ ಮಗಳೇ ಅಲ್ಲ.
ನಮ್ಮ ನವಿ ನಮ್ಮ ದೇವನ್ನ ಅಷ್ಟಾಗಿ ಓದು ಅಂತ ಏನು ಹಿಂಸೆ ಕೊಡಲ್ಲ ನಾವು. ನೋಡಿ ಸಾಕಂತ ಆಲ್ರೆಡಿ. ಇಷ್ಟೇ ಮಕ್ಕಳು ನಮ್ಮ ಮನೇಲಿ ಒಂದು ವೀಡಿಯೋ ಮಾಡೋಕ್ಕೋರು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಓದ್ತಾರೆ, ಬರೀತಾರೆ ಅಷ್ಟೇ.
ಮಕ್ಳಿಗೆ ಏನ್ ಇಂಟ್ರೆಸ್ಟ್ ಇರುತ್ತೆ ಅದ್ರ ಮೇಲೆ ಇದ್ ಮಾಡ್ಬೇಕು ನಾವು.
ನೋಡಿ ಇವನೊಬ್ಬ ಬರಿತಾ ಇದ್ದಾನೆ ನೋಡಿ ಹೋಗ.
ಮಕ್ಳಿಗೆ ಇಂಟ್ರೆಸ್ಟೇ ಇರಲ್ಲ ಅಂತದಲ್ಲಿ ಓದು ಓದು ಅಂತ ಹಿಂಸೆ ಕೊಡಲ್ಲ ನಾವು.
ನಾವು ABCD ಬರೆಯೋಕೆ ಕೇಳಿಲ್ಲ, ಲೈನ್ ಹಾಕತ್ತಾ ಇದ್ದಾನೆ ನೋಡಿ ಗೈಸ್. 1 2 3ಗ ABCDಗ.
1 2 3 ಬರೀ ನೋಡೋಣ, ಮರ್ತ್ಕೊಂಡಿದ್ಯಾ ಏನು ಅಂತ.
ಹಾಂ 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 ಸೂಪರ್ ಮಗನೇ, 2 ಮಾತ್ರ.
ಅವ್ನ್ಗೆ ಹೆಂಗೋ ಅಷ್ಟಾರ ಬರೆಯಕ್ ಬರುತ್ತೆ ಆಯ್ತಾ, ಸುಮ್ನಿರಿ ನೀವು.
ಹಾಂ ಆಯಿತು, 3 ಬರಿ.
ನೀವು ಅವನ ಏಜಲ್ಲಿ ಏನು ಬರ್ತಿದ್ದಾನೆ ಇಲ್ವೇನೋ ನಿಮ್ಗೆ.
2 1 ಬರೆಯೋಕ್ಕೆ ಬರ್ತಾಯಿಲ್ಲ ಗೈಸ್, ಇನ್ನೆಲ್ಲ ಬರೀತಾನೆ.
ಅದು ಸಣ್ಣ ಸಣ್ಣ ಬರೆಯಲ್ಲ, ದಪ್ಪ ದಪ್ಪ. 5 6 ಬರೆಯಕ್ ಹೋಯ್ತಾನೇನು. 5 ಬರಿ ಅಂದ್ರೆ ಇವಾಗ.
ಇಲ್ಲ
ಇಲ್ಲ ಇಲ್ಲ ಬರೀತ. 5 6
ಬರೀತಾನೆ ಅವನು, ಪಕ್ಕ ಬರೀತಾನೆ, ಆದರೆ ಹೇಳಕ್ಕೆ ಬರಲ್ಲ ಗೈಸ್. ಆದರೆ
6 ಇಲ್ಲ ಬರೀತಾನೆ, ಒಂದೊಂದ್ಸಲಿ ಮರ್ತ್ಕೊಬಿಡ್ತಾನೆ.
ಬರೀತಾನೆ ಗೊತ್ತು, ಆದರೆ ಹೇಳಕ್ಕೆ ಬರಲ್ವಲ್ಲ.
ಏ 8 ಅಲ್ಲ 7.
ಗೊತ್ತಾಗ್ಲಿಲ್ಲ ಅಂದರೆ ಹೆಂಗಿಂದ
ಹಿಂಗೆ.
ಸಾಕು. ಇನ್ನು ನಾವೇ ಕೊಡಲ್ಲ ಗೈಸ್, ಅವನೇ ಬರೆಯೋದು ಕೊಡಿ ಅಂತ ಕೇಳೋದು. ಮಲಗಿ ಎದ್ದಾದ್ಮೇಲೆ ಏನಾದ್ರು ತಿನ್ನೋಕೆ ಕೊಡಬೇಕು, ಅದಾದಮೇಲೆ ಬರೆಯೋಕೆ ಕೊಡಬೇಕು. ಅವನು ಅಭ್ಯಾಸ ಮಾಡ್ಕೊಂಡಿರೋದು ಆ ಥರ.
9.
ಇಷ್ಟು ತನಕ ಚೆನ್ನಾಗಿ ನಿದ್ದೆ ಮಾಡ್ದ, ಇವಾಗ ಹಾಲು ಕುಡ್ದ. ಯಾವ ಕಡೆಗೆ ಆಗ್ತಾನೆ ನೋಡಿ.
ಏಯ್ ಇದು 9, ಇದು 9 ಬರೀ.
ಗುಡ್ ಮಗನೇ.
1 0 10.
ಮೊನ್ನೆ ಒಂದೆಲ್ಲ ಆಗ್ತೀಯ ಈಗ?
ಅವನು 10 ವರೆಗೆ ಬರೆಯಕ್ ಕಲ್ತ್ಕೊಬಿಟ್ರೆ ಮುದ್ದು 100 ವರೆಗೆ ಬರ್ದಂಗೆ ಅದು ಈಸಿ ಫುಲ್ಲು.
ಅದೇ ಸುಲಭ ಆಮೇಲೆ.
1.
ಓಕೆ ಗೈಸ್, ಇವಾಗ ನಾವು ಡ್ಯೂಟಿಗೆ ಹೋಗಬೇಕು ಫ್ರೆಶ್ ಆಗಿ.
ನಂಗೆ ಕೂದಲು ಚೆನ್ನಾಗಿ ಬಂದೈತಲ್ಲ ಮುದ್ದು,
ಕಟಿಂಗ್ ಮಾಡಿಸ್ತೀನಿ ಅಂತ ಇದ್ದಾರೆ ಗೈಸ್. ಕಟಿಂಗ್ ಮಾಡಿಸ್ಬೇಕಾ ಬೇಡ ಕಮೆಂಟ್ ಹಾಕಿ. ಸೊ ಈ ಸದ್ಯಕ್ಕಲ್ಲ, ಊರಿಗೆ ಯಾವಾಗ ಹೋಗ್ಬೇಕಾರೆ.
ಏನೋ ಒಂಥರ ಚೆನ್ನಾಗಿ ಕಾಣ್ತಾ ಇದೀಯ.
ಇವಾಗ ನಾವು ಡ್ಯೂಟಿಗೆ ಹೋಗ್ಬೇಕು, ಫ್ರೆಶ್ ಆಗಿ ಹೋಗೋಣ. ಮತ್ತೆ ನಿಮಗೆ ರಾತ್ರಿ ಸಿಗ್ತೀನಿ, ಇಲ್ಲಾಂದ್ರೆ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್, ಓಕೆನಾ? ನೋಡಿ guys, next day morning video continue ಮಾಡ್ತಾಯಿದ್ದೀವಿ. ನಮ್ಮ ನವಿಯವರು ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ರೊಟ್ಟಿ ಮಾಡಿ ಇವಾಗ ತಿನ್ನೋಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಪೂಜೆನೂ ಮುಗಿಸಿದ್ದಾರೆ. ಇಲ್ಲಿ ನಮ್ಮ ಮಗ ರೊಟ್ಟಿ ತಿಂತಾ ಇದ್ದಾನೆ. ಏನು ರೊಟ್ಟಿ ಅಂದರೆ ರಾಗಿ ರೊಟ್ಟಿ.
ಬೇಡ ಮುದ್ದೆದು ಬೇಡ ಅಮ್ಮ, ಮುದ್ದೆದು ಬೇಡ ಅಂತಿದ್ದ.
ಹಾಂ, ಚೆನ್ನಾಗೈತೆ ಮಗನೇ, ಸೂಪರಾ?
ಅಮ್ಮ ಶಕ್ತಿ ಬರುತ್ತೆ ಅಂತ ಅಂದ.
ಅದು ರೋಲ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಶಕ್ತಿ ಸಿಗುತ್ತೆ ತಿನ್ನು ಅಂತ ಹೇಳಿದ ತಕ್ಷಣ ತಿಂತಾ ಇದ್ದಾನೆ.
ಫಸ್ಟು
ಇಲ್ಲ ಭಾವನೆ ತಿಂತಾ ಇಲ್ಲ ಸರಿಯಾಗಿ.
ಇದು ಏನಪ್ಪ ಬಾಳೆದಿಂದು ಜ್ಯೂಸ್ ಮಾಡಿಕೊಟ್ಟೆ, ಕುಡಿದ್ರು.
ಕುಡಿದ್ರಾ?
ಇವನ್ ಕೈ ಕೈ ಹುಳಿ ಹುಳಿ ಅಮ್ಮ ಬೇಡ ಅಂದ. ಅವ್ನ್ ಫುಲ್ 2 ಸಲ ಬೇಕು ಹಾಕ್ಸ್ಕೊಂಡ್ ಕುಡ್ದ. ಇವನ್ ಬೇಡ ಅಂದ. ಇವನ್ ರಾಗಿ ರೊಟ್ಟಿ ತಿಂದ, ಅವ್ನ್ ತಿಂತ ಇಲ್ಲ.
ಅದು ಹೊಟ್ಟೆ ತುಂಬಿರುತ್ತೆ ಅದಕ್ಕೆ. ನೋಡಿ ಗೈಸ್, ನಮ್ಮ ದೇವಿತ್ ಅವರು ತಿಂದು ಮುಗಿಸಿ ಇವಾಗ ಕೈ ತೊಳೆಯಕ್ಕೆ ಹೋಗಿದ್ದಾರೆ. ನಮ್ಮ ನವಿ ಅವರು ಫಸ್ಟ್ ಟೈಮ್ ಅನಿಸುತ್ತೆ ಮಸಾಲೆ ರೊಟ್ಟಿ ಮಾಡಿರೋದು.
ಏನೋ
ರಾಗಿ ರೊಟ್ಟಿಯಲ್ಲಿ ಮಸಾಲೆ ರೊಟ್ಟಿ, ಹಾಗೆ ಜೊತೆಗೆ ಪಲ್ಯನೂ ಮಾಡಿದ್ದಾರೆ.
ಸೊ ನಾವು ಇವಾಗಿನ ಎದ್ದಿದ್ದೀವಿ, ಮುಖ ತೊಳ್ಕೊಂಡು ತಿಂಡಿ ತಿನ್ನಬೇಕು. ನನ್ನ ಮಗು ನೀರು ಬೇಕಂತೆ, ತಗೊಂಡು ಕುಡಿಬೋದು ತಾನೆ. ಸೊ ಫೈನಲಿ ಹಾಕ್ಕೊಟ್ಟಿದ್ದಾರೆ ಗೈಸ್ ಮಸಾಲೆ ರೊಟ್ಟಿ, ತುಂಬ ಚೆನ್ನಾಗಿದೆ. ಏನಪ್ಪ ತಿಂತೀನಪ್ಪ? ಪಲ್ಯ ಜೊತೆ ಬೇಕಾ? ಟೊಮೊಟೊ ಗೊಜ್ಜು ಮತ್ತು ಬಾಳೆಕಾಯಿ ದಿಂಡು ಗೈಸ್ ಮಾಡವಳೆ, ಇಷ್ಟ ಆಗ್ಬಿಟ್ಟೈತೆ ನಮ್ದು ಇವಂಗೆ. ಬಾಳೆಕಾಯಿ ದಿಂಡು ನೆನ್ನೆ ತರಿಸಿದ್ದು. ನಾನೇನು ತರ್ಸಕ್ಕೆ ನನಗೇನು ಇಷ್ಟ ಇಲ್ಲ, ನಮ್ಮ ನವಿ ತರ್ಸ್ರಿ ತರ್ಸ್ರಿ ಅಂತ ಅವತ್ತಿಂದ ಹೇಳ್ತಾ ಇದ್ರು, ಹೊಟ್ಟೆ ಒಳಗೆ ಏನಾರು ಇದ್ರೆ ಕ್ಲೀನ್ ಆಗುತ್ತೆ ಅಂತ. ಅದಕ್ಕೆ ಹೋಗ್ಲಿ ಅಂತ ನಮ್ಮ ನವಿ ಇಷ್ಟೆಲ್ಲ ಹೇಳ್ತಾವ್ರಲ್ಲ ಅವತ್ತಿನ ಅಂತ ತರಿಸ್ದೆ. ಇವತ್ತೇ ಪಲ್ಯ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ, ಹಾಳಾಗ್ಬಿಡುತ್ತೆ ಅಂತವ.
ಜ್ಯೂಸ್ ಮಾಡಿದೀನಿ, ಕುಡಿ.
ಹೌದಾ?
ಖಾಲಿ ಹೊಟ್ಟೆಗೆ ಕುಡಿಬೇಕಾಯ್ತು.
ರೊಟ್ಟಿ ಮಾತ್ರ ಚೆನ್ನಾಗೈತೆ, ಮಸಾಲೆ ಎಲ್ಲ ಹಾಕಿದಾರಲ್ಲ ಅದರಿಂದ. ನೋಡಿ ಗೈಸ್, ರೊಟ್ಟಿ ಎಲ್ಲ ತಿಂದು ಬಂದ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ. ವಿಲೇಜ್ ಕುಕ್ಕಿಂಗ್ ಅಂತ ಒಂದು ಚಾನಲ್ ಇದೆಯಲ್ಲ ತಮಿಳವ್ರದ್ದು, ಅದನ್ನು ನೋಡ್ತಾ ಇದ್ದಾರೆ ಮೂರು ಜನ. ಯಪ್ಪ, ಏನು ಡೀಸೆಂಟಾಗಿ ನೋಡ್ತಾ ಇದ್ದಾರೆ ಅಂತೀರಾ? ಸೂಪರ್ ಆಯ್ತಾ? ನಿಂಗೆ ಇಷ್ಟನಾ ಅವ್ರದ್ದು ಚಾನಲ್ಲು? ನಮ್ಮ ದಿವ ಎನಿ ಟೈಮ್ ನೋಡ್ತಾ ಇರ್ತಾನೆ ಗೈಸ್. ಅವರು ಚಿಕನ್ನು ಮಟನ್ ಎಲ್ಲ ಮಾಡ್ಕೊಂಡು ತಿಂತಾರಲ್ಲ, ಜಾಸ್ತಿ ಜಾಸ್ತಿ ನೋಡೋಕೆ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇರ್ತಾನೆ. ಖುಷಿ ನೋಡಿ, ಖುಷಿ ಹೆಂಗೆ ನೋಡ್ತಾ ಇದೆ, ಏನು ಅರ್ಥ ಆಗುತ್ತೋ ಗೊತ್ತಿಲ್ಲ ಅದಕ್ಕೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮಗೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.
ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.